ಚೇಷ್ಟೆ ಬೇರೆ, ಪೋಲಿತನ ಬೇರೆ, ತುಂಟತನ ಬೇರೆ. ವಿಷ್ಣುವರ್ಧನ್ ಸರ್ ಬಂಧನದಲ್ಲಿ ಇದು ಮಾಡ್ತಾರೆ ಗೊತ್ತಾ, ಕೈ ಇದೆಲ್ಲ ಮಾಡ್ಕೊಂಡು ಒಂದು ಅದ್ಭುತವಾದ ಅಭಿನಯ ಇದೆ ನಂದಿನಿ ಅಂತ ಅವರ ಡಾಕ್ಟರ್ ನಂದಿನಿ ಸುಹಾಸಿನಿಗೆ ಅದು ಮಾಡಿ ತೋರಿಸ್ಬಿಟ್ಟ.
ಹಾ ಹ್ಮ್ ಪ್ರಪೋಸ್ ಮಾಡೋ ಸರ್.
ಅಲ್ಲ ಅಲ್ಲ, ಇವನ್ ವೇಷಕ್ಕೂ ಭಾಷೆಗೂ ಸರ್ ನಾನು ಡೈರೆಕ್ಟರ್ ಆಗಬೇಕು ಅಂತಿದ್ದೆ, ಅವಕಾಶ ಸಿಕ್ಕಿಲ್ಲ, ಇವತ್ತು ಹಿಂಗಿದ್ದೀನಿ ಸರ್ ಅಂತಾನೆ. ಅಯ್ಯೋ ನನ್ನ ಮಗನೇ ಏನೇ ಬೇರೆ ಥರ ಇದೆ ಅಂತ, ಓ ಇವನ್ನೆಲ್ಲ ನನ್ನ ಫ್ಯೂಚರ್ ಹೇಳ್ತಾವನ ಇವನು ಅಂತ. ಕೆ ಆರ್ ಮಾರ್ಕೆಟಲ್ಲಿ ಹೋಗ್ತಿದ್ದಾಗ ನಂಗೆ ಮಂಜುನಾಥ ಅದು ಐಡಿಯಾ ಸಿಕ್ಕಿದ್ದು. ಸರ್ ನಿಮ್ಮ ಜೊತೆ ಓದ್ದಾರ ಸರ್, ನೋಡಿ ನಾನು ಹೆಂಡ್ತಿ ಅಂತ ಅವ್ರು ತಮಾಷೆ ಮಾಡ್ತಿರ್ತಾರೆ. ಇವೆಲ್ಲ ನಡೆಯುತ್ತೆ.
ಓಕೆ.
ಅವ್ರ ಗಂಡದ್ರೆ ನಾವು ಎಲ್ಲ ಕೂತ್ಕೊಂಡು ಎಣ್ಣೆ ಎಣ್ಣೆ ಹೊಡಿತೀವಿ, ಮಾತಾಡ್ತೀವಿ.
ಹ್ಮ್ ಹ್ಮ್
ತುಂಟತ ನಂದು ಒಂದು ವಾದ, ನಮ್ಮ ತುಂಟತನ ಬಿಟ್ಟ ದಿನ ನಾವು ಸತ್ತೋಗ್ಬಿಟ್ಟಿರ್ತೀವಣ್ಣ.
ಇದೇ ಮಾರ್ಚ್ ಹನ್ನೊಂದು ಮತ್ತು ಹನ್ನೆರಡರಂದು ನಡೆಯಲಿರುವ ಆನೆಗೊಂದಿ ಉತ್ಸವಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ, ಶಾಸಕರು, ಗಂಗಾವತಿ.
ನಿಮ್ಮ ಮತ್ತೆ Jaggesh ಸರ್ ಕಾಂಬಿನೇಷನ್ ಅಂತ ಅಂದ್ರೆ ಆ ಒಂದು ತುಂಟತನ, ಒಂದಷ್ಟು ಡೈಲಾಗ್ಗಳು, ಒಂದಷ್ಟು ಪಂಚಿಂಗ್ ಡೈಲಾಗ್ಗಳು ಬಹಳನೇ ಇರುತ್ತೆ.
ಹ್ಮ್
ಆ ಮಠದಲ್ಲಿ ಎಂಜಾಯ್ ಮಾಡಿದೀವಿ, ಎದ್ದೇಳು ಮಂಜುನಾಥ ಸಿನಿಮಾದಲ್ಲಿ ಬಿದ್ದು ಬಿದ್ದು ನಗಾಡಿದೀವಿ. ಅವಾಗ ನಮಗೇನು ಡಬಲ್ ಮೀನಿಂಗ್ ಅಂದ್ರೆ ಏನು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಆ ಟೈಮಲ್ಲೂ ಕೂಡ ಎಂಜಾಯ್ ಮಾಡ್ರು ಅಂತ ಸಿನಿಮಾ ಎದ್ದೇಳು ಮಂಜುನಾಥ. ಸೊ ಇವಾಗ ಆ ಸಿನಿಮಾಗಳನ್ನ, ಆ ಡೈಲಾಗ್ಗಳನ್ನ ಕೇಳಿದ್ರೆ ಓಕೆ ಹಿಂಗಿತ್ತಾ ಅಂತ ಈಗ ಈಗ ಒಂದಷ್ಟು ಅನ್ಸುತ್ತೆ. ಯಾಕಂದ್ರೆ ಈಗ ಅಡಲ್ಟ್ ಆಗಿದೀವಲ್ಲ ಸರ್ ನಾವು, ಅದಕ್ಕೋಸ್ಕರ.
ಅಲ್ಲ,
ಅಂಡ್ ಆ ಒಂದು ತುಂಟತನ ಹೆಂಗ್ ಬರುತ್ತೆ ಸರ್ ಅಂತ.
ತುಂಟತ ನಂದು ಒಂದು ವಾದ, ನಮ್ಮ ತುಂಟತನ ಬಿಟ್ಟ ದಿನ ನಾವು ಸತ್ತೋಗ್ಬಿಟ್ಟಿರ್ತೀವಣ್ಣ.
ಹ್ಮ್
ಆದರೆ ಇರ್ತೀವಿ, ಫಿಸಿಕಲಿ ಇರ್ತೀವಿ, ಗ ಗಾಂಭೀರ್ಯ ಗಾಂಭೀರ್ಯತೆ ಇರುತ್ತೆ.
ಹ್ಮ್
ಏನೋ ಆಗ ಏನು ಗಂಭೀರತೆ ಕಟ್ಕೊಂಡು ಏನಾಗಬೇಕಿದೆ ಅಂತ ಅಂದರೆ ನನ್ನ ಪ್ರೊಫೆಷನ್ಗೆ ಇವ್ರು ಸೀರಿಯಸ್ ಆಗಿರಬೇಕು, ಸೀರಿಯಸ್ ಆಗೇ ಇವರು ನಡ್ಕೋಬೇಕು.
ಹ್ಮ್ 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 ಹ್ಮ್
ಗಾಂಭೀರ್ಯ ಅಂದರೆ ನೀಟಾಗಿ ಡ್ರೆಸ್ ಮಾಡ್ಕೊಂಡು ನೀಟಾಗಿ ಹೋಗಿ ಏಯ್ ಬರ ಮಾತಾಡ್ಸೋಣ ಆ ಥರ ಎಲ್ಲ ಅಲ್ವೇ ಅಲ್ಲ.
ಹ್ಮ್ ಹ್ಮ್
ನೀವು ಎಲ್ಲರೊಳಗೆ ಒಂದಾಗು ಒಂದಾಗು ಮಂಕುತಿಮ್ಮ, ಡಿ ವಿ ಜಿ ಅವ್ರು ಹೇಳಿರೋದು, ಎಲ್ಲರೊಳಗೆ ಒಂದಾಗು, ಆರಾಮಾಗಿ ಓಡಾಡ್ಕೊಂಡಿರೋ.
ಹ್ಮ್ ಹ್ಮ್
ನಾನು ಅದಕ್ಕೆ ಹೇಳ್ತೀನಿ, ಆಡಿಯನ್ಸೇ ನಮ್ಗೆ ಐಡಿಯಾ ಕೊಡೋದು ಅಂತ.
ಹ್ಮ್
ಇವತ್ತು ನಾವು ಏನು ಆಡಿಯನ್ಸೇ ಕೂತಾಗ ಎಂಜಾಯ್ ಮಾಡಿದ್ರೆ ಅದೇ ಆಡಿಯನ್ಸೇ ಐಡಿಯಾ ಕೊಡ್ತಾರೆ. ನಾನೇನು ಮಾಡ್ತೀನಿ, ಟೈಮ್ ಸಿಕ್ಕಾಗ ನಮ್ಮ ಹುಡುಗರ ಕರ್ಕೊಂಡು ಯಾವುದೋ ಬಸ್ ಹತ್ಬಿಡೋದು, ಬಿ ಟಿ ಎಸ್ ಬಸ್ಗಳು.
ಹ್ಮ್ ಹ್ಮ್ ಈಗಲೂ ಓಕೆ.
ಹಾಂ ಕೇಳಿ ನಮ್ಮ ವಾಸನ್ ಕೇಳಿ, ನಮ್ಮ ಹುಡುಗರನ್ನ ಕೇಳಿ, ಅರುಣನ್ ಕೇಳಿ, ನಮ್ಮ ಯಾರನ್ನ ಶಂಕರ್ ಗುರುನ್ ಕೇಳಿ, ಬಡ ನಾನು ಶಿಷ್ಯ ಅವನು.
ಹ್ಮ್ ಹ್ಮ್
ಹ್ಞೂ ಬಸ್ ಸ್ಟ್ಯಾಂಡ್ ಹೋಗಿ ಕೂತ್ಕೊಳ್ಳೋದು, ಅಲ್ಲೊಂದು ಇಪ್ಪತ್ತು ಕ್ಯಾರೆಕ್ಟರ್ ಇರುತ್ತೆ.
ಹ್ಮ್
ಈಗ ಗುರ್ತಿಲ್ ಬಿಡ್ತಾರೆ, ಮೊದಲು ಗುರ್ತಿರ್ತಿರಲಿಲ್ಲ.
ಹ್ಮ್ ಹ್ಮ್
ಈಗ ನಾನೇನು ಮಾಡ್ತೀನಿ, ಈ ಥರದೊಂದು ಇರುತ್ತಲ್ಲ, ಮುಖ ಕಟ್ಕೊಂಡ್ಬಿಡ್ತೀನಿ, ಗೊತ್ತಾಗಲ್ಲ.
ಹ್ಮ್
ಅಲ್ಲಿ ಕೂತ್ಕೊಂಡು ಯಾರು ಗೊತ್ತಿದೆ ಸುಮ್ಮನೆ ಅಬ್ಸರ್ವ್ ಮಾಡೋದು. ಆ ಕ್ಯಾರೆಕ್ಟರ್ ಮಾಡ್ತಿದ್ರೆ ಎಕ್ಸ್ಪ್ರೆಷನ್ ಸಿಗುತ್ತೆ, ಸಂಭಾಷಣೆಗಳು ಸಿಗುತ್ತೆ, ಜಗಳಗಳು ಸಿಗುತ್ತೆ, ಡ್ರಾಮ್ಯಾಟಿಕ್ ಸಿಗುತ್ತೆ.
ಹ್ಮ್
ನಾನು ಆ ಥರ ಅಬ್ಸರ್ವ್ ಮಾಡ್ತೇನೆ. ಈಗಲೂ ಬಸ್ ಹತ್ತೀನಿ ನಾನು, ನನಗೆ ತುಂಬ ಇಷ್ಟವಾದ ಕೆಲಸ ಖಂಡಿತ.
ಹ್ಮ್ ಹ್ಮ್ ಸೊ ನಿಮ್ಮ ಕತೆಗಳು ಶುರುವಾಗೋದು ಆ ಮೂಲಕ. ಓಕೆ, ಹ್ಮ್
ಯಾಕೆಂದರೆ ಜ ನಮ್ಮ ನಾವು ಸೊಸೈಟಿಲಿದ್ದೀವಿ, ಸತ್ಯನಾ?
ಹೌದು, ಕರೆಕ್ಟ್.
ನಾನು ನನಗೆ ಊಟ ಸಿಕ್ತು, ನನಗೆ ದುಡ್ಡು ಸಿಕ್ತು, ನಂಗೆ ಕೀರ್ತಿ ಸಿಕ್ತು, ಸಾಕು, ನಾನು ನಾನು ನಿಂತಿ ನನ್ನ ಮಗಳು, ಇಷ್ಟೇ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಟಿಮೇಟಾಗಿ ನಾವು ಸಮಾಜದಲ್ಲೇ ಅವ್ರನ್ನ ರಂಜಿಸ್ತಾನೋ ಏನೋ ಮಾಡ್ತಾ ಕಾಸು ತೊಗೊಳ್ಳೇಬೇಕು ನಾವು.
ಹ್ಮ್ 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 ಹ್ಮ್
ಆ ಕಾಸು ದುಡಿಕಾದ್ರೂ ನಾವು ಇರಲೇಬೇಕಲ್ಲ, ಸಮಾಜ ಬಿಟ್ಟು ನಾವು ಸನ್ಯಾಸಿ ಅಲ್ವಲ್ಲ, ಅಲ್ವಾ? So will had to be in the society. ಅಂದರೆ ಸೊಸೈಟಿ ಅವರು ಅವರ ಟೇಸ್ಟ್ ಏನು ಅಂತ, ಅವರ ಇವತ್ತಿನ ಧೋರಣೆ ಏನು, ಅವ್ರು ಏನು ನೋಡೋಕೆ ಇಷ್ಟಪಡ್ತಿದ್ದಾರೆ, ಏನು ಕೇಳೋಕ್ಕೆ ಇಷ್ಟಪಡ್ತಿದ್ದಾರೆ, ಏನು ಮಾಡೋಕ್ಕೆ ಇಷ್ಟಪಡ್ತಿದ್ದಾರೆ ಅಂತ ನಾನು ಸ್ಟಡಿ ಮಾಡೋದು ನನ್ನ ಕೆಲಸ ಆಗುತ್ತೆ.
ಹ್ಮ್ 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 ಓಕೆ.
ಸುಮ್ಮನೆ ಕೂತ್ಕೊಂಡು ಕೂತ್ಕೊಂಡು ಕತೆ ಬರ್ದೆ ನೋಡಿ ಅಂತ ಆ ಥರ ಆಗಲ್ಲ.
ಹ್ಮ್ ಹ್ಮ್
ಈಗ ಆ ತರಹದ ಒಂದು ಸೀಕ್ರೆಟೇ ಮಠ, ಆ ಥರದ ಒಂದು ಸೀಕ್ರೆಟೇ ಮಂಜುನಾಥ.
ಹ್ಮ್ ಹ್ಮ್ ಹ್ಮ್
ಬಸ್ ಸ್ಟ್ಯಾಂಡಲ್ಲೇ ಹುಡ್ತು ಅಂತಲ್ಲ, ಆ ಥರದ ಜನರು ಇರುವ ಜಾಗ. ಕೆ ಆರ್ ಮಾರ್ಕೆಟಲ್ಲಿ ಹೋಗ್ತಿದ್ದಾಗ ನಂಗೆ ಮಂಜುನಾಥ ಅದು ಐಡಿಯಾ ಸಿಕ್ಕಿದ್ದು.
ಓಕೆ. ಹ್ಮ್ ಹ್ಮ್ ಹ್ಮ್
ಕೆ ಆರ್ ಮಾರ್ಕೆಟ್ ಒಳಗಡೆ ಹೋದರೆ ಹೂವದ ಅಂಗಡಿ ಎಲ್ಲ ಇದೆ ಅಲ್ಲಿ ನೋಡಿ, ತಾವರೆ ಇದೆಲ್ಲ ಬರುತ್ತೆ ಗೊತ್ತಾ.
ಹೌದು.
ಅಲ್ಲಿ ಹೋಗುವಾಗ ಇದು ಒಬ್ಬ ಕುಡಿದ್ಬಿಟ್ಟು ಮಲಗಿದ್ದ ಅಲ್ಲಿ. ಇಲ್ಲೆಲ್ಲ ಬೆಳಗ್ಗೆ ನಾಲ್ಕು ಗಂಟೆಗೆ ಹೂವು ಬರುತ್ತನ, ಹೂವದ ತಾವರೆ ಥರ ಬರುತ್ತೆ ಎಲ್ಲ ಹೂವುಗಳು. ಅಂದ್ರೆ ಏನು ಕ್ಯಾರೆಕ್ಟರ್ ಒಂದು, ಇವರೆಲ್ಲ ದುಡಿತಾರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಏನೋ ಅಂತ. ಅವ್ನು ಕುಡಿದ್ಬಿಟ್ಟು ಮಲಗಿದ್ದು, ಅದು ಕೂತ್ಕೊಟ್ಟು ತಲೆಯಲ್ಲಿ ಹಾಗೇ ಕೂತ್ಕೊತು.
ಹ್ಮ್
ಏನಿರ್ಬೋದು ಇವನ ಜೀವನ ತತ್ವ?
ಹ್ಮ್
ಈಗ ಅವ್ನಿಗೆ ಎಚ್ಚರ ಆದರೆ ಏನು ನಾಲ್ಕು ಗಂಟೆ ಹಿಂಗೆಲ್ಲ ಸಾಯ್ತಾವ್ರೆ, ಕುಡಿದ್ಬಿಟ್ಟು ನೆಮ್ಮದಿಯಾಗಿ ಮಲಗೋದು ಬಿಟ್ಟು ಅಂತ ಆ ಧೋರಣೆ ಇಟ್ಕೊಂಡು ಬದುಕಕ್ಕೆ ಸಾಧ್ಯನಾ?
ಹ್ಮ್
ಹಿಂಗೆ ಯೋಚನೆ ಶುರುವಾಗುತ್ತೆ, ಅರ್ಥ ಆಗುತ್ತಾ? ಸೊ ಅದು ಕೂತ್ಕೊಂಡು ಚರ್ಚೆ ಮಾಡ್ದ.
ಹ್ಮ್
ಈ ಮೆಜೆಸ್ಟಿಕ್ ನಮ್ಮ ಕೆಲಸ ಇದು ನಮ್ಮ ಗಾಂಧಿ ನಗರ ಇದೆಯಲ್ಲ, ಅಲ್ಲಿ ಹೋದರೆ
ಹ್ಮ್ ಹ್ಮ್
ಅಲ್ಲಿ ಅಲ್ಲಿ ಈ ಥರ ಕುಡಿದು ಮಲಗಿರೋರು ಇರ್ತಾರೆ. ನೀವು ನೋಡಿರ್ತೀರಲ್ಲ ಈ ರೋಡ್ಗಳಲ್ಲಿ.
ಹ್ಮ್
ಏನು ಇವ್ರ ಜೀವನ ತತ್ವ ಏನು?
ಹ್ಮ್
ಹೀರೋ ಅಂದರೆ ನಾಯಕ ಅಂದರೆ ಅದು ನಮ್ಮ ಕಮರ್ಷಿಯಲ್ ಇದರಲ್ಲಿ ಬೇರೆ ಥರ ಆಗುತ್ತೆ.
ಬೇರೆ
ಇವ್ರು ಏನು ಜೀವನ ತತ್ವ ಇಟ್ಕೊಂಡಿದ್ದಾರೆ? ಜೀವನ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ, ಡಿಪ್ರೆಷನ್ನ ಅಥವಾ ಕುಡ್ತಾನೆ ಮುಖ್ಯನಾ, ಏನೋ ಇದೆಯಲ್ಲ ಅವರಲ್ಲಿ ಅಂತ.
ಹ್ಮ್ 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 ಹ್ಮ್
ಸರಿ, ಹಿಂಗಾಯ್ತು. ಈ ಥರ ಇದ್ದವರಲ್ಲಿ ಒಬ್ಬರನ್ನ ಎಪ್ಸು ಕೇಳಿದ್ದೀನಿ ನಾನು.
ಹ್ಮ್
ನೀರು ಹಾಕಿ ಎಪ್ಸಿ ಫೋಟೋನು ತೆಗೆಸ್ಕೊಂಡು, ಆ ಥರ ಇದೆ ಫೋಟೋಗಳು.
ಹ್ಮ್
ಹಾಗೆ ಪ್ರಯೋಗಗಳು ಮಾಡಿದ್ದು ಹುಟ್ಟಿದ ಮಂಜುನಾಥ.
ಹ್ಮ್
ಹಾಗೆ ಯೋಚನೆ ಮಾಡ್ತಿದ್ದಾಗ ನನಗೆ ಗೋಕರ್ಣ ಇದರಲ್ಲಿ ಒಬ್ಬ ಸಿಗ್ತಾನೆ.
ಹ್ಮ್
ಅವನ ಹುಚ್ಚ ಅಂತಿರ್ತಾರೆ, ಹುಚ್ಚ ಥರ ಓಡಾಡ್ಕೊಂಡಿರ್ತಾನೆ ಅವನು, ಕೂದಲೆಲ್ಲ ಬಿಟ್ಕೊಂಡು ಗಲೀಜು.
ಹ್ಮ್ ಹ್ಮ್ ಹ್ಮ್
ಇವನು ಹುಚ್ಚ ಅಲ್ಲ ಅಂತ ನಂಗೆ ಅನಿಸಿದ್ದು. ಯಾಕೆಂದರೆ ಇವನು ಅವನು ಹೋಗ್ಬೇಕಾದ್ರೆ ರೂಟಲ್ಲಿ ಕರೆಕ್ಟಾಗಿ ಹೋಗ್ತೀನಿ, ಎಲ್ಲೂ ಎಡುತ್ತಿಲ್ಲ, ಯಾರ ಮೇಲೂ ಬೀಳ್ತಿಲ್ಲ, ಉಗೀತಿಲ್ಲ, ಏನೆಲ್ಲ ಏನೋ ಇದೆ ಕ್ಯಾರೆಕ್ಟರ್ ಒಂದು. ನನಗೆ ಹುಚ್ಚಿನ ಪಾತ್ರ ಬೇಕಿರುತ್ತೆ.
ಹ್ಮ್
ನಾನು ಬಾಯಲ್ಲಿ ನಿಂತು ಕರಿತೀನಿ, ಬರ್ತಾನೆ. ನಿಂಗೆ ದುಡ್ಡು ಬೇಕಾ ಅಂತ. ಬೇಡ ಅಂತಾನೆ. ದುಡ್ಡು ಬೇಡವಾ, ನಂಗೆ ಒಂದು ಸಣ್ಣ ಪಾತ್ರ ಇದೆ ಮಾಡ್ತೀಯಾ ಅಂತ. ಹಾಂ ಮಾಡ್ತೀನಿ ಅಂದ್ಬಿಟ್ಟು ವಿಷ್ಣುವರ್ಧನ್ ಥರ ಎಲ್ಲ ಆ್ಯಕ್ಟ್ ಮಾಡ್ಬಿಡ್ತಾನೆ ಸರ್.
ಓಕೆ.
ವಿಷ್ಣುವರ್ಧನ್ ಸರ್ ಬಂಧನದಲ್ಲಿ ಇದು ಮಾಡ್ತಾರೆ ಗೊತ್ತಾ, ಕೈ ಇದೆಲ್ಲ ಮಾಡ್ಕೊಂಡು ಒಂದು ಅದ್ಭುತವಾದ ಅಭಿನಯ ಇದೆ, ನಂದಿನಿ ಅಂತ ಅವರ ಡಾಕ್ಟರ್ ನಂದಿನಿ ಸುಹಾಸಿನಿಗೆ ಅದು ಮಾಡಿ ತೋರಿಸ್ಬಿಟ್ಟ.
ಹಾಂ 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 ಹ್ಮ್ ಹ್ಮ್ ಪ್ರಪೋಸ್ ಮಾಡು ಸರ್.
ಅಲ್ಲ ಅಲ್ಲ, ಇವನು ವೇಷಕ್ಕೂ ಭಾಷೆಗೂ ಸರ್ ನಾನು ಡೈರೆಕ್ಟರ್ ಆಗಬೇಕು ಅಂತಿದ್ದೆ, ಅವಕಾಶ ಸಿಕ್ಕಿಲ್ಲ, ಇವತ್ತು ಹಿಂಗಿದ್ದೀನಿ ಸರ್ ಅಂತಾನೆ. ಅಯ್ಯೋ ನನ್ನ ಮಗನೇ ಏನೇ ಬೇರೆ ಥರ ಇದೆ ಅಂತ. ಓ ಇವನ್ನೆಲ್ಲ ನನ್ನ ಫ್ಯೂಚರ್ ಹೇಳ್ತಾವನ ಇವನು ಅಂತ.
ನಿಮ್ಮ ನೀವು ನೋಡ್ಕೊಂಡಂಗ ಆಯ್ತಾ?
ಹ್ಞೂ ಅಲ್ಲ, ಎರಡನೇ ಸಲ ಫಿಲಮಲ್ಲಿ ಮಾಡಿಸಿ ನಾ ಪಾತ್ರ.
ಹಾಂ
ಅವನು ಏನು ಮಾಡ್ದೆ ಗೊತ್ತಾ, ನಮ್ಮ ಹುಡುಗರಿಗೆ ಹೇಳ್ಬಿಟ್ಟು ನೀಟಾಗಿ ಸ್ನಾನ ಮಾಡಿಸಿ ಒಂದು ಐದು ಸಾವಿರ ರೂಪಾಯಿ ಖರ್ಚು ನಾನು ಬ್ರ್ಯಾಂಡೆಡ್ ಶರ್ಟು ಗೀಟು ಎಲ್ಲ ಹಾಕ್ಸ್ಬಿಟ್ಟು ಅವ್ನಿಗೆ ಕ್ಲೀನಾಗಿ ಕ್ಲೀನ್ ಮಾಡಿಸ್ದೆ ಸರ್. ಅಚ್ಚುಕಟ್ಟಾಗಿ ತೊಳೆದೆ ಸರ್ ಅವನ್ನ.
ಹ್ಮ್
ಅವನ್ನ ಕರ್ಕೊಂಡ್ಬಿಟ್ಟು ನಮ್ಮ ಮನೆಯಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಕೊಟ್ಟೆ.
ಹ್ಮ್
ಕೆಳಗಡೆ ಒಂದು ಡಾಬಾಗದ್ದು ಇದಿರುತ್ತೆ, ಆ ಥರದೊಂದು ಹಾಕ್ಬಿಟ್ಟು ಇಲ್ಲಿ ಕೂತಿರ್ಬೇಕು ನೀನು, ಯಾರೇ ಬಂದರೂ ಒಂದು ಮಿಸ್ ಕಾಲ್ ಕೊಡ್ಬೇಕು ನನಗೆ, ಬಿಡ್ಬೋದು ಸರ್ ಇಲ್ವಾ ಅಂತ.
ಹ್ಮ್ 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 ಹ್ಮ್
ನೀಟ್ ಮಾಡ್ಬಿಟ್ಟು ನಮ್ಮನೇಲೇ ಇದ್ದ ಅವರು. ಆಮೇಲೆ ಅವ್ರ ತಂಗಿ ಒಂದು ಟಿ ವಿ ಇದನ್ನು ಟಿ ವಿ ನೈನ್ ಏನೋ ಕವರ್ ಮಾಡ್ತು. ಮಾಡಿದಾಗ ಅವ್ರ ತಂಗಿನ ಹೋಗ್ಬಿಟ್ಟು ಕರ್ಕೊಂಡು ಹೋದ್ಲು, ಅಣ್ಣನ ಇಷ್ಟು ವರ್ಷ ಆದ್ಮೇಲೆ ಸಿಕ್ಕದ ಸರ್ ಅಂತ. ಅವ್ರ ತಂದೆ ತೀರ್ಕೊಳ್ಳಾಗಿ ಇವನು ಮಾನಸಿಕ ಆಘಾತ ಆಗಿ ಹಾಗಾಗಿದ್ನೇ ಹೊರತು ಇವನು ಕಳ್ಳನೋ ಸುಳ್ಳನೋ ಆ ಥರ ಅಲ್ಲ ಅಂತ.
ಹಾಂ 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 ಹ್ಮ್ ಹ್ಮ್ ಹ್ಮ್
ಸೊ ಪಾತ್ರ ಸಿಗುತ್ತೆ.
ಹ್ಮ್ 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 ಓಕೆ ಸರ್, ಇವಾಗ ನೀವು ಅಲ್ಲಿಂದ ಇನ್ಸ್ಪೈರ್ ಆಗ್ತೀರಾ.
ನನಗೆ ಪಬ್ಲಿಕಲ್ಲೇ ಸಿಗೋದಣ್ಣ. ಇವತ್ತು ಏನು ಕತೆ ಕೊಟ್ಟರು ನಾವು ಪಬ್ಲಿಕಲ್ಲಿ ತೊಗೊಂಡು ಬೇರೆ ರೀತಿ ಕೊಡ್ತಾ ಇರ್ತೀವಿ. ಹಾಂ
ಓಕೆ, ನೀವೊಂದು ಸ್ಕ್ರೀನ್ ಪ್ಲೇ ಮಾಡಬೇಕಾಗತ್ತೆ, ಸ್ಕ್ರೀನ್ ಪ್ಲೇ ತಕ್ಕನಾಗಿ ಒಂದಷ್ಟು ಡೈಲಾಗ್ ಬರಬೇಕಾಗತ್ತೆ.
ಹ್ಞೂ
ಆ ಡೈಲಾಗೇ ಮಜಾ. ನಿಮ್ಮ ಸಿನಿಮಾದಲ್ಲಿ ಏನು ಮಜಾ ಅಂತಂದ್ರೆ ಡೈಲಾಗೇ ಮಜಾ. ಅದನ್ನ ನೋಡೋಕ್ಕೋಸ್ಕರ ಸಿನಿಮಾಗೆ ಬರಲೇಬೇಕು.
ಹಾಂ
ಸೊ ಈ ಡೈಲಾಗ್ ಹಿಂಗೆ ಹೊಳಿಯುತ್ತೆ ಸರ್. ಈಗ ಈಗ ನಮ್ಮಲ್ಲಿ ಆ ಒಂದು ತನ ಇತ್ತು ಅಂತ ಅಂದ್ರೆ ಈಗ ಮಾತಾಡ್ಬೇಕಾದ್ರೆ ಒಂದಷ್ಟು ಫ್ಲೋಲ್ ಬಂದ್ಬಿಡುತ್ತೆ ಅಲ್ವಾ?
ಹ್ಞೂ
ಸೊ ನಿಮ್ಮಲ್ಲಿ ಆ ಒಂದು ಪೋಲಿತನ ಎಷ್ಟು ಮಟ್ಟಿಗಿದೆ?
ಸರ್, ಪೋಲಿತನಕ್ಕೆ ನಾವೆಲ್ಲ ಹುಟ್ಟಿರೋದು ಸರ್. ನಮ್ಮಪ್ಪ ಅಮ್ಮ ಬೆತ್ತಲೆಯಾದಾಗಲೇ ನಾನು ಹುಟ್ಟಿದ್ದು. As simple as that.
Yes yes
ತುಂಟತನ ಬೇರೆ, ಪೋಲಿತನ ಬೇರೆ. ನಾವು ಈ ಡೆವಲಪ್ಡ್ ಕಂಟ್ರೀಸಲ್ಲಿ, ಅಂಡರ್ ಡೆವಲಪ್ಡ್ ಕಂಟ್ರೀಸಲ್ಲಿ, ನಮ್ಮ ಇದರಲ್ಲಿ ಸೆಕ್ಸ್ ಬಗ್ಗೆ ಏನೋ ಒಂದು ಭಯ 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 ಅಂತ ಅಲ್ಲ, ಎಲ್ಲ ಮಕ್ಕಳು ಗೊತ್ತಾಗಬೇಕದು. ಸೆಕ್ಸ್ ಎಜುಕೇಷನ್ is compulsory ನಾವು.
ಹ್ಮ್
ಸೊ ನಾವೆಲ್ಲ ತುಂಟತನದ ಪ್ರಸಾದವೇ ಸರ್, ಅಲ್ವಾ?
ಹ್ಮ್ ಹೌದು.
ನನ್ನ ತಂದೆ ತಾಯಿ ಕೂಡದೆ ಹೋಗಿ ನಾನು ಹುಡ್ತಿರ್ಲಿಲ್ಲ. ಅದ್ರ ಬಗ್ಗೆ ಮಾತಾಡಬಾರ್ದು ಅಂದರೆ ಅಯ್ಯಯ್ಯ, ಏ ನಾನು ತಂದೆಗೆ ನಂಗೆ ಐವತ್ತೆರಡು ವರ್ಷ ಕಣಯ್ಯ, ನನ್ನ ಮಗಳಿಗೆ ಕೂರ್ಸ್ಕೊಂಡು ಹೇಳ್ಕೊಡ್ತೀನಿ, ಯಾರು ಮುಟ್ಟಿದ್ರೆ ಹುಷಾರಾಗಿರು, ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ ನಾನು ಹೇಳ್ಕೊಡ್ಬೇಕು ಆಕೆಗೆ.
ಹ್ಮ್ ಹ್ಮ್
ಎಲ್ಲ ಎಲ್ಲವನ್ನ ಮೂರನೇ ವಯಸ್ಸಲ್ಲಿ ಹೇಳ್ಕೊಡಲ್ಲ, ಆರು ವರ್ಷ ಏಳು ವರ್ಷ ಆಗ್ತಾ ಹೆಣ್ಮಕ್ಳು ಗಂಡ್ಮಕ್ಳು ಹೇಳ್ಕೊಡ್ಬೇಕು, ಇನ್ನೊಬ್ಬರನ್ನ ಮುಟ್ಟಬಾರ್ದು, ಇವೆಲ್ಲ ಎಚ್ಚರಿಕೆಗಳಲ್ಲಿ.
ಹ್ಮ್ ಕರೆಕ್ಟ್.
ಸೊ ಅದಾದಮೇಲೆ ಚೇಷ್ಟೆ ಬೇರೆ, ಪೋಲಿತನ ಬೇರೆ, ತುಂಟತನ ಬೇರೆ.
ಹ್ಮ್ ಹ್ಮ್
ಈಗ ನಾವು ಹುಡುಗಿ ನಮ್ಮ ಸ್ನೇಹಿತರು, ಕಾಲೇಜ್ ಫ್ರೆಂಡ್ಸ್ ಎಲ್ಲ, ಗರ್ಲ್ ಫ್ರೆಂಡ್ಸ್ ಇದ್ದಾರೆ, ಫ್ರೆಂಡ್ಸ್ಗಳು ಇರ್ತಾರಲ್ಲ, ಈಗಲೂ ಸಿಗ್ತಾರೆ, ಅವ್ರ ಮದುವೆ ಆಗಿ ಸೆಟ್ಲ್ ಆಗಿ ಎಲ್ಲ ಇವತ್ತು ತಮಾಷೆ ಮಾಡ್ತೀವಿ.
ಹ್ಮ್ ಹ್ಮ್
ಹ್ಞೂ ಅವ್ರು ಅವ್ರುಗಳೆಲ್ಲ ಇವತ್ತು ಸಂಪರ್ಕದಲ್ಲಿ ಇದ್ದೇ ಇದ್ದಾರೆ. ಅವ್ರಿಗೆ ಗಂಡಂದ್ರು ಎಲ್ಲ ನನ್ನ ಫ್ಯಾನ್ಸು, ಎಲ್ಲ ಕೂತ್ಕೊಂಡು ರೇಗಿಸ್ತೀವಿ. ಅವ್ರು ಬಂದು, ಸಾರ್ ನಿಮ್ಮ ಜೊತೆ ಓದ್ತಾರ ಸರ್ ನೋಡಿ ನನ್ನ ಹೆಂಡ್ತಿ ಅಂತ ಅವ್ರು ತಮಾಷೆ ಮಾಡ್ತಿರ್ತಾರೆ. ಇವೆಲ್ಲ ನಡೆಯುತ್ತೆ. ಅವ್ರ ಗಂಡಂದ್ರೆ ನಾವು ಎಲ್ಲ ಕೂತ್ಕೊಂಡು ಎಣ್ಣೆ ಎಣ್ಣೆ ಹೊಡಿತೀವಿ, ಮಾತಾಡ್ತೀವಿ.
ಓಕೆ. ಹ್ಮ್ ಹ್ಮ್
ಸೊ ಹಾಗಾದರೆ ನನ್ನ ಇದುವರೆಗೂ ತುಂಟತನ, ಚೇಷ್ಟೆ, ಪೋಲಿತನ ಈ ಥರದ್ದು ಏನೇ ಅಂದ್ಕೊಂಡ್ರು ನಾನು ಅದನ್ನು ತುಂಟತನವಾಗೇ ತಗೋತೀನಿ. ತುಂಟತನ ತಪ್ಪು ಅಂತಲ್ಲ, ಲೈಫಲ್ಲಿ ಬೋರ್ ಆಗಬಾರ್ದು, ತುಂಟರಾಗಿರ್ಬೇಕಣ್ಣ.
ಹ್ಮ್
ಯಾವಾಗ ನಮಗೆ ನಾ ನಾ ತುಂಟೆ, ನಾನು ನಾ ಡೀಸೆಂಟ್, ನಾ ಡಿಗ್ನಿಫೈಡ್ ಅಂತ. ಅದಕ್ಕೆ ಸರ್ಕಾರದಲ್ಲಿ ಯಾವ್ದಾದ್ರು ಒಂದು ಖಾತೆಗಳಿದೆ, ಅಲ್ಲಿ ಮುಖ್ಯಮಂತ್ರಿ ಆಗ್ಬಿಟ್ರೆ ನಾನು ಮಾತಾಡೋಕ್ಕಾಗಲ್ಲ, ಪ್ರಧಾನಮಂತ್ರಿ ಆದರೆ ನಾನು ಮಾತಾಡೋಕ್ಕಾಗಲ್ಲ, ಯಾವ ಸ್ಥಾನಮಾನವೂ ಇಲ್ಲ.
ಹ್ಮ್ ಹ್ಮ್
ನಾನು ಸಾಕು ನಿರ್ದೇಶಕನಾಗಿದ್ದೀನಿ, ನನ್ನ ಸಿನಿಮಾ ನಾನು ನಾನಾಯಿತು, ನಾನು ಆಡಿಯನ್ಸ್ ಆಯಿತು, ನನ್ನ ಸಿನಿಮಾ ನೋಡಿ ಇಷ್ಟಪಟ್ಟರೆ ಅವ್ರು ಕೊಡ್ತಾರೆ ಊಟ, ಉದ್ದೆ ಮುದ್ದೆ ಅನ್ನ ಸಿಗುತ್ತೆ, ನೆಮ್ಮದಿಯಾಗಿರ್ಬೋದು, ನನ್ನ ಮಾತಿನ ಸ್ವಾತಂತ್ರ್ಯ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಎಲ್ಲವೂ ಸತ್ಯಗಳು ಏನು ನಡೆದಿದೆ ಅದನ್ನು ಹೇಳ್ತಿರ್ತೀನಿ.
ಹ್ಮ್
ಅದು ಬಿಟ್ಟು ಬೇರೆ ಏನೋ ಹೇಳಿ ಇಂಪ್ರೆಸ್ ಮಾಡೋಣ ಆ ಥರ ಇಲ್ಲವೇ ಇಲ್ಲ.
ಹ್ಮ್
ಬಹುತೇಕ ನಾನು ಮಾತಾಡೋದಕ್ಕೆ ಸಾಕ್ಷಿಗಳಿದೆ.
ಹ್ಮ್
ಕೆಲವು ಇರಕ್ಕೆ ಎಲ್ಲವನ್ನೂ ನಾವು ಸಾಕ್ಷಿ ಒದಗಿಸೋಕ್ಕಾಗಲ್ಲ. ಇದು ಹೀಗೆ. ಸೊ ನಾನು ತುಂಟನಾಗಿ ಇರಕ್ಕೆ ಬಯಸ್ತೀನಿ ಸರ್.
ಹ್ಮ್
ನಾನು ನಾನು ಅದನ್ನು ಹೇಳ್ತೀನಿ, ಸತ್ತ ಮೇಲೆ ಎರಡು ಮೂರು ಥರ ಇದೆ. ಹೂಳ್ತಾರೆ, ಎಲ್ಲ ಸುಡ್ತಾರೆ. ಪಾರ್ಸಿಗಳೇನು ಮಾಡ್ತಾರೆ, ಹೆಣವನ್ನು ಬೆತ್ತಲೆ ಮಾಡಿ ತೊಗೊಂಡು ಹೋಗಿ ಮೂರಡಿ ಮೇಲ್ಗಡೆ ಒಂದು ಪಿಲ್ಲರ್ ಮೇಲೆ ಇಟ್ಬರ್ತಾರೆ, ಹಕ್ಕಿಗಳು ತಿನ್ನಲಿ ಅಂತ.
ಹ್ಮ್
ಸತ್ತ ಮೇಲಾದರೂ ಆಹಾರ ಆಗಲಿ ಅವನಿಗೆ, ಅವನ ಅವನ ಪ್ರಾಣ ಯೂಸ್ ಆಗಲಿ ಅಂತ. ಈಗ ಸತ್ತ ಕೋಳಿಯನ್ನು ನಾವು ತಿಂದು ಚಿಕನ್ ಅಂತ ಎಂಜಾಯ್ ಮಾಡ್ತೀವಿ, ಆದರೆ ಸತ್ತ ಮನುಷ್ಯ ಯಾವುದೋ ಹಕ್ಕಿಗೆ ಆಹಾರ ಆಗಲಿ ಅನ್ನೋದು ಪಾರ್ಸಿಯವ್ರು ಹೇಳೋದು.
ಹ್ಮ್
ಪಾರ್ಸಿ ಇದೆ ನೋಡಿ, ಬೆಂಗಳೂರಲ್ಲೇ ಇದೆ, ಎಷ್ಟು ಜನ ಗೊತ್ತಿದೆ.
ಸೊ ನಾವು ಎಲ್ಲೂ ಯೂಸ್ ಆಗಲ್ಲ. ನಾನು ರೈಟ್ರಾಗಿ ಒಂದಿಷ್ಟು ನಗ್ಸೋದಾದರೆ ಅದೇ ನನ್ನ ಧನ್ಯತೆ ಅಂತ.
ಹ್ಮ್ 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 ಹ್ಮ್
ಕುಚು ಕಾಲು ಎಳೆಯೋದು ಚೇಷ್ಟೆ ಕುಚೇಷ್ಟೆ ಆ ಥರ ಮೇಲೆ ಅದು ಬಿಟ್ಟು ಇನ್ನೇನೋ ಯಾರಿಗೋ ಜೀವನ ಹಾಳು ಮಾಡುವ ಹಾಗೆ ಆ ಥರದ್ದೆಲ್ಲ ಪ್ರಯೋಗ ಮಾಡಲ್ಲ. ಅನ್ನೋ ತುಂಟುತನದಲ್ಲಿ ತರ್ತೀನಿ ಅದನ್ನು.
ಹ್ಮ್ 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 ಹ್ಮ್
ಪೊಲೀಸ್ ಅಂತಂದ್ರೆ ಈಗ ನನ್ನ ಮಂಜುನಾಥ ಅದೇ, ನೀವು ಇನ್ನೂ ಮಜಾ ಹೇಳ್ತೀನಿ, ಮಠದಲ್ಲಿ ಎಷ್ಟೊಂದು ಒಳ್ಳೆ ಡೈಲಾಗ್ ಇದೆ ಮಂಜುನಾಥಲ್ಲಿ, ಎಲ್ಲ ಫಿಲ್ಮಲ್ಲೂ ಇರುತ್ತೆ.
ಹೌದು.
ನಂಗೆ ಇವತ್ತು ಸಿಗಲ್ಲ ಹಂದಿ ಜೋಕೆ ಕೇಳೋದು ಮಠದ್ದು, ಸರ್ ಹಂದಿ ಜೋಕ್ ಸೂಪರ್ ಸರ್ ಅಂತ, ಅದೇ ತಿನ್ನುವಾಗ ಅಂದ್ರೆ. ಮಂಜುನಾಥದಲ್ಲಿ ನನ್ನ ಕಸಿನ್ ಕೂಡ ಎರಡು ಮಕ್ಕಳು ಅಂತ ಯಾವ್ಯಾವ್ದು ಎಲ್ಲೆಲ್ಲಿ ಹೋಗ್ಬೇಕು ಅಂತ ಹೋಗುತ್ತೆ, ಜೋಕೆ ಅದು.
ಹ್ಮ್
ಅದು ಏನು ನನಗೆ ಇವತ್ತಿಗೂ ಅದು ಪೋಲಿ ಡಬಲ್ ಮೀನಿಂಗ್ ಇದನ್ನು ಬ್ರಿಲಿಯಂಟ್ ಕಾಮಿಡಿ ಅದು. ಯಾವನೋ ಕ್ರಿಯೇಟ್ ಮಾಡ್ತೀಯ ಅಂದರೆ ಬಿಟ್ಬಿಡೋಣ ಅಂತ ಕೇಳಿ ನಕ್ ಹಗುರಾಗಿ ಸುಮ್ಮನಾಗೋಣ, ಅದನ್ನು ಮಿಸ್ಯೂಸ್ ಮಾಡಬಾರ್ದು ನಾವು.
ಕರೆಕ್ಟ್. ಹೌದು ಹೌದು. ಹಾ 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 ಹ್ಮ್ ಹ್ಮ್.
ಎಸ್, ಕ್ಲಿಯರ್.